Gadag ಜಿಲ್ಲೆ ರೋಣ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಸರ್ಕಾರಿ ಬೆಂಬಲ ಬೆಲೆ ಹೆಸರು ಖರೀದಿ ಕೇಂದ್ರ ಹಾಗೂ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜ, ಔಷಧಿ ಹಾಗೂ ಗೊಬ್ಬರ ವಿತರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಶಾಸಕರಾದ ಸಿಸಿ ಪಾಟೀಲ್ ಅವರು ನೆರವೇರಿಸಿದರು. ರೋಣ ತಾಲೂಕು ಮಲ್ಲಾಪುರ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಸಹಕಾರಿ ಸಂಘದಲ್ಲಿ ಹಿಂಗಾರು ಹಂಗಾಮಿನ ಕಡಲೆ ಬೀಜ, ಜೋಳದ ಬೀಜ ವಿತರಣೆಯನ್ನು ನರಗುಂದ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಸಿ ಪಾಟೀಲ್ ಅವರು ರೈತರಿಗೆ ಬಿತ್ತನೆ ಬೀಜ ರಿಯಾಯಿತಿ ದರದಲ್ಲಿ ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಸಕರಾದ ಸಿಸಿ ಪಾಟೀಲ್, ಲಿಂಗರಾಜ ಪಾಟೀಲ್, ಹನುಮಂತಗೌಡ ಹುಲ್ಲೂರು, ಬಸವಂತಪ್ಪ ಸಿರೋಳ, ಯಲ್ಲಪ್ಪಗೌಡ ಪಾಟೀಲ್, ರಾಜುಗೌಡ ಪಾಟೀಲ್, ಹನುಮಂತ ಕಲಗಣ್ಣನವರ್, ಸಂಗಣ್ಣ ದಾನರೆಡ್ಡಿ, ಶೇಖರ್ ಸತ್ತಿಗೇರಿ, ಸಂಗಪ್ಪ ಪಾವಡ ಶೆಟ್ಟರ, ವೀರೇಶ್ ಹತ್ತಿಗೇರಿ, ಬರನಗೌಡ ಪಾಟೀಲ್, ಬಸವರಾಜ ಚಳಗೇರಿ ಇನ್ನು ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKSTV4 news, Ron.
ಇಲ್ಲಿ ರೈತ ಬೆಳೆದಂಥ ಬೆಳೆಗಳ ದರ ಕುಸಿತಾಗ ವ್ಯಾಪಾರಸ್ಥರ ಒಂದು ಕಪಿ ಮುಷ್ಟಿಗೆ ರೈತರು ಸಿಗಬೇಕಾದಂಥ ಸಂದರ್ಭ ಬಂದಾಗ ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯ ಮುಖಾಂತರ ಅವರ ನೆರವಿಗೆ ಧಾವಿಸ್. ಆ ರೀತಿಯಾಗಿ ಈ ಬಾರಿ ಹೆಸರಿಗೆ ಶ್ರೀ ನರೇಂದ್ರ ಮೋದಿ ಅವರ ಸರ್ಕಾರ 8,682 ರೂಪಾಯಿಗಳ ಬೆಂಬಲ ಬೆಲೆಯನ್ನು ಘೋಷಿಸಿ.
682.
ನಾವು ಬೆಂಬಲ ಬೆಲೆಯನ್ನ ಪ್ರಾರಂಭ ಮಾಡೋದಕ್ಕಿಂತ ಪೂರ್ವದೊಳಗೆ ಸುಮಾರು 6,000 5,000ದಿಂದ ಪ್ರಾರಂಭ ಆಗಿ 7,000ದವರೆಗೆ ಬಹುತೇಕ ಮಾರ್ಕೆಟ್ನೊಳಗೆ ಹೋಗಿತ್ತು. ಗದಗ ನರಗುಂದಲ್ಲಿ 7,000ದವರೆಗೆ ಹೋಗಿತ್ತು. ಬೆಂಬಲ ಬೆಲೆ ಪ್ರಾರಂಭ ಆಗಿಂದ ಮಾರ್ಕೆಟ್ನಲ್ಲಿ ಕೂಡ 8,000 ದಾಟಿದಂಥ ಉದಾಹರಣೆಗಳದಾವ. ಇದಕ್ಕೆ ಹೇಳೋದು, ನಾ ಪ್ರಾರಂಭದಲ್ಲಿ ಹೇಳಿದ್ನಲ್ಲ, ವ್ಯಾಪಾರಸ್ಥರ ಕಪಿಮುಷ್ಟಿಗೆ ರೈತ ಸಿಕ್ಕಾಗ ಚಾಲು ಆದ ಕೂಡಲೇ 200-300 ರೂಪಾಯಿ ಅವರ ಕ್ವಿಂಟಲ್ಗೆ ಏರಿಸ್ಬಿಟ್ರು ಪೇಟೆ ವ್ಯಾಪಾರಸ್ಥ. ಇವತ್ತ ಅಂತ ಒಂದು ಸದ್ಬಳಕೆಯ ಒಂದು ಯೋಜನೆಯನ್ನ ಇವತ್ತು ಮಲ್ಲಾಪುರ ಗ್ರಾಮದಲ್ಲಿ ಪ್ರಾರಂಭ ಮಾಡಿದ್ರು. ತುಂಬಾ ಲೇಟ್ ಆಯ್ತು. ಇದಕ್ಕಿಂತ ಮೊದಲ ಆಗ್ಬೇಕು. ಇದಕ್ಕಿಂತ ಮೊದಲ ಆಗೈತಂದ್ರ ಸಾಕಷ್ಟು ರೈತರು ಅವ್ರ ಕುಟುಂಬದ ಅಡಚಣೆಗೆ ಬೆಳೆದಂಥ ಮಾಲನ್ನ ಮಾರಬೇಕಾದಂಥ ಅನಿವಾರ್ಯತೆ ಇರ್ತೈತಿ. ಆದರೂ ಕೂಡ ಸುಮಾರು 400 ಜನ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿದ್ದೀರಿ ಅನ್ನೋದು ಸಂತೋಷದ ಸಂಗತಿ. ಆದಷ್ಟು ಬೇಗನೆ ತೂಕ ಮಾಡಿ ಸಂಬಂಧಪಟ್ಟಂಥ ಗೋಡೌನ್ಗಳಿಗೆ ಅದನ್ನು ಕಳಿಸುವಂಥ ವ್ಯವಸ್ಥೆ ಮಾಡಿ. ಇನ್ನು ರಾಜ್ಯ ಸರ್ಕಾರ ಸಬ್ಸಿಡಿಯಲ್ಲಿ ಬಿಡುಗಡೆ ಮಾಡಿದಂಥ ಕಡಲೆ, ಜೋಳ, ಗೋಧಿ, ಕುಸುಬಿ ಇವುಗಳ ಉಪಯೋಗವನ್ನು ರೈತರು ಪಡ್ಕೋಬೇಕನ್ನುವಂಥ ಮಾತನ್ನು ಹೇಳ್ತಾ, ಇದಕ್ಕೆ ತಂಬ ಐತಲ್ಲ ಹೆಸರಿಗೆ ಸಲ ತಂಬ ಮಾಡಿದ ಉದ್ದೇಶ ವ್ಯಾಪಾರಸ್ಥರು ನಿಮ್ಮ ಹೆಸರಲ್ಲೇ ಮಾರ್ಕೊಂಡ್ಬಿಡ್ತಿದ್ರು, ನೀವು ಉತ್ತಾರ ಕೊಟ್ಟು ಬಿಡ್ತಿದ್ರು ಅವ್ರಿಗೆ.
ಸಾವಿರಾರು ಚೀಲ ಅವ್ರು ಸ್ಟಾಕ್ ಮಾಡಿ ಮಾರ್ತಿದ್ರು. ನಾಳೆ ನಮಗೆ ಬೆಳೆ ಹಾನಿ ಕೊಡ್ರಿ ಅಂದ್ರೆ ಅದು ಸರ್ಕಾರ ಬೆಳೆ ಪರಿಹಾರ ಎಲ್ಲಿ ಬರ್ತೈತಿ? ಅದನ್ನು ತಪ್ಪಿಸೋ ಸಂಬಂಧ ಸರ್ಕಾರ ಇವತ್ತು ತಮ್ಮ ಕೊಡುವಂಥ ವ್ಯವಸ್ಥೆಯನ್ನು ಮಾಡೈತಿ. ಅಂದ್ರೆ ಸಂಬಂಧಪಟ್ಟ ರೈತ ತಂದು ಮಾರ್ಕೋಬೇಕು ಅನ್ನುವಂಥದ್ರ ಸದುದ್ದೇಶ.
ಸಮಸ್ಯೆ ಆಗುತ್ತೆ ಸರ್, ಸಮಸ್ಯೆ ಆಗುತ್ತೆ ಸರ್. ಎಲ್ಲರೂ ಬೇರೆ ಬೇರೆ
ಸಮಸ್ಯೆ ಆಗ್ಲಿಕ್ಕೆ ಸಮಸ್ಯೆ ರೈತದ ಯಾವ ಬೆಳೆದಾನ ಅವಾಗ ಮಾಡಕಂತ ಇದೆ, ಅವ್ರಿಗೆ
ಅವ್ರಿಗೆ ಸಿಗಲಿ ಅಂತ
ಒಬ್ಬೊಬ್ರು ನೌಕರಿ ಮಾಡ್ತಿರ್ತಾರೆ ಅವರೆಲ್ಲ.
ಅವರು ಕೊಡ್ಬೋದು.
ಸಿಗ್ಲಂತ ಅದು.
ಇದ್ರಾಗ OTP ಬರೋಂಗ್ ಮಾಡ್ಕೊಂಡು ಮಾಡಕ್ಕೆ ಅನುಕೂಲ ಆಗೋಲ್ಲ.
ರೈತರಿಗೆ ಯಾರು ಬೆಳೆದಿರ್ತಾರ ಅವ್ರಿಗೆ ಸಿಗ್ಲಂತ. ನಮ್ಮ ನರಗುಂದ ಮಾರ್ಕೆಟ್ನೊಳಗೆ ಹೋದ ಸರಿ ಬರಗಾಲ ಬಿತ್ತು. ನರಗುಂದ ಮಾರ್ಕೆಟ್ನಾಗ 16,000 ಕ್ವಿಂಟಲ್ ಹೆಸರು ಮಾರಾಟ ಆಗಿಬಿಟ್ಟು. ವ್ಯಾಪಾರಸ್ಥರು ಎಲ್ಲೇ ಖರೀದಿ ಮಾಡಿ ವೇರ್ಹೌಸ್ ಹಚ್ಚಿರ್ತಾರ, ಎಲ್ಲ ರೈತರಂತ ಕಡ್ಡಾಡಿ ಉತ್ತಾರ ತಗೊಂತಾರ. ಯಾಕಂದ್ರೆ ರೈತರು ದಲಾಲರಲ್ಲಿ ಸಂಪರ್ಕ ಇರ್ತೈತಿ, ನೀನು ಉತ್ತಾರ ಕೊಡೋದು ಕೂಡ ಕೊಟ್ಟ ಕೊಡ್ತಾನೆ ರಾಜುಗೌಡ. ಅದಕ್ಕೆ ಆ ಉದ್ದೇಶಕ್ಕಾಗಿ ತಮ್ಮ ಮಾಡೈತಿ. ಸ್ವಲ್ಪ ಅನುಕೂಲ ಆಗ್ಬೇಕಾದ್ರೆ ಗೌಡ್ರು ಸ್ವಲ್ಪ ಕಷ್ಟನೂ ಇರ್ಬೇಕು. ಈಗ ಸರ್ಕಾರ ಬಂದ ಕಷ್ಟ ಗುರ್ತಾಗತ್ತದಿಲ್ಲ. ನಾ ಇದ್ದಾಗ ಹೆಂಗೆ ತಲೆಡ್ತಿದ್ರಿ, ಹಂಗ ಸುಖದ ಮಹಿಮೆ ಗುರ್ತಾಗ್ಬೇಕಾದ್ರೆ ಸ್ವಲ್ಪ ಕಷ್ಟನೂ ಬರ್ಬೇಕು.
ಕೇಂದ್ರ ಸರ್ಕಾರದಿಂದ ಗೊಬ್ಬರಕ್ಕೆ ಸಾವಿರಾರು ರೂಪಾಯಿಗಳ, ಪ್ರತಿ ರೈತಗೂ ಸಾವಿರಾರು ರೂಪಾಯಿ ಬೆಂಬಲ ಬೆಲೆಯಾಗಿ ಗೊಬ್ಬರದ ಅನುದಾನವನ್ನು ಕೇಂದ್ರ ಸರ್ಕಾರ ಕೋಟ್ಯಾಂತರ ರೂಪಾಯಿಯನ್ನು ವ್ಯಯಿಸ್ತಾ ಇರುವುದು. ಅದೇ ಥರನಾಗಿ ರಾಜ್ಯ ಸರ್ಕಾರವೂ ಕೂಡ ಬೀಜ ಮತ್ತು ಔಷಧಿಯಲ್ಲಿ ಕೇಂದ್ರ ಸರ್ಕಾರದ ಜೊತೆಗೆ ಅವರೂ ಕೂಡ ತಮ್ಮ ಸಹಾಯಧನವನ್ನು ವಿತರಣೆ ಮಾಡಿ ರೈತರಿಗೆ ಬೀಜಕ್ಕೆ, ಹ್ಞೂ ಸರ್, ಬೀಜಕ್ಕೆ.
ಬೀಜಕ್ಕಷ್ಟ, ಹೆಸರಿಗಿಲ್ಲ, ಬೀಜಕ್ಕಷ್ಟ.
ಹೀಗಾಗಿ ಒಂದು ಇಂಥ ಔಚಿತ್ಯದ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಆಗಮಿಸಿದ್ದು, ತಾವೆಲ್ಲ ಬಂದಿದ್ದು, ಶಾಸಕರು ಕೂಡ ಬಂದಿದ್ದು ಹೆಚ್ಚು ಪ್ರಸ್ತುತ ಆಗಿದೆ ಅಂತಕ್ಕಂಥದ್ದು. ಇನ್ನೂ ಹೆಚ್ಚಿನ ಈ ಕಾರ್ಯಕ್ರಮದ ಔಚಿತ್ಯದ ಕುರಿತಾಗಲಿ ಅಥವಾ ಸರ್ಕಾರಿ ಸಹಾಯ ಇನ್ನಿತರೆ ವಿಷಯಗಳ ಬಗ್ಗೆ ಉದ್ಘಾಟಕರು ತಮ್ಮ ನುಡಿ.